ದೇಶದ ಜನತೆಗೆ ಗುಡ್ ನ್ಯೂಸ್. ಕೇಂದ್ರ ಸರ್ಕಾರ ದೇಶದ ಜನತೆಗೆ ನೆಮ್ಮದಿಯ ಸುದ್ದಿಯೊಂದನ್ನು ನೀಡಿದೆ. ಕೆಲವೊಂದು ಸೇವೆಗಳನ್ನು ಪಡೆಯಲು one nation one card ಎಂಬ ಬಹು ಉಪಯೋಗಿ ಕಾರ್ಡ್ ಬಿಡುಗಡೆಗೊಳಿಸಲಾಗಿದ್ದು, ಇದರೊಂದಿಗೆ ಜೇಬಿನಲ್ಲಿ ಒಂದೊಂದು ಸೇವೆಗೆ ಒಂದೊಂದು ಕಾರ್ಡ್ ತೆಗೆದುಕೊಂಡು ಹೋಗುವ ಪ್ರಮೇಯವೇ ತಪ್ಪಿದಂತಾಗುತ್ತದೆ. ಒಂದು ದೇಶ ಒಂದು card, one nation one card ಎಂದೇ ಹೇಳಲಾದ ರಾಷ್ಟ್ರೀಯ ಬಹು ಉಪಯೋಗಿ ಕಾರ್ಡ್ NCMC ಅನ್ನು ಪ್ರಧಾನಿ ನರೇಂದ್ರ ಮೋದಿ ಬಿಡುಗಡೆ ಮಾಡಿದ್ದಾರೆ. ದೇಶೀಯವಾಗಿ ಅಭಿವೃದ್ಧಿಪಡಿಸಲಾಗಿರುವ ಈ ಕಾರ್ಡ್ನಿಂದ ನಾನಾ ಸೇವೆಗಳನ್ನು ಗ್ರಾಹಕರು ಪಡೆಯಬಹುದು. ಸಾರಿಗೆ, ಮೆಟ್ರೋ ಸೇವೆ, ಟೋಲ್ ಸುಂಕ, ಪಾರ್ಕಿಂಗ್ ಶುಲ್ಕ ಪಾವತಿ, ರಿಟೇಲ್ ಶಾಪಿಂಗ್, ದೇಶದ ಎಲ್ಲಾ ಕಡೆಗಳಲ್ಲೂ ಹಣ ಪಡೆಯುವ ಅವಕಾಶ ಸೇರಿದಂತೆ ನಾನಾ ಸೇವೆಗಳಿಗೆ ಈ ಕಾರ್ಡ್ ಬಳಸಬಹುದಾಗಿದೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಕಾರ್ಡ್ ಒಂದು, ಉಪಯೋಗ ಹಲವು ಎಂದು ಕರೆಯಬಹುದು. ಅಹಮದಾಬಾದ್ನಲ್ಲಿ ಕಾರ್ಡ್ ಬಿಡುಗಡೆ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಮಾತನಾಡಿ, ರುಪೇ ಕಾರ್ಡ್ ವ್ಯವಸ್ಥೆಯಲ್ಲಿ ಈ NCMC card ಕಾರ್ಯನಿರ್ವಹಿಸುತ್ತದೆ. ಪ್ರಯಾಣ ಸಂಬಂಧಿ ಸಮಸ್ಯೆಗಳನ್ನು ಈ ಕಾರ್ಡ್ ಇಲ್ಲವಾಗಿಸುತ್ತದೆ. ಅನೇಕ ಸಲ ಮೆಟ್ರೋ ಬಸ್ ಅಥವಾ ರೈಲಿನಲ್ಲಿ ಪ್ರಯಾಣ ಮಾಡುವಾಗ, ಇಲ್ಲವೇ ಟೋಲ್ಗಳಲ್ಲಿ ಸುಂಕ ಪಾವತಿಸುವಾಗ ಅಥವಾ ಪಾರ್ಕಿಂಗ್ ಮಾಡುವಾಗ ಚಿಲ್ಲರೆಯ ಸಮಸ್ಯೆ ಎಲ್ಲರಿಗೂ ಎದುರಾಗುತ್ತದೆ. ಈ ಸಮಸ್ಯೆಯಿಂದ ಹೊರಬರಲು ಆಟೋಮೆಟಿಕ್ ಶುಲ್ಕ ಸಂಗ್ರಹ ವ್ಯವಸ್ಥೆಯನ್ನು ರೂಪಿಸಲಾಗಿದೆ. ಈ NCMC ಕಾರ್ಡ್ನಿಂದ ಜನರಿಗೆ ಅನುಕೂಲವಾಗಲಿದೆ ಎಂದಿದ್ದಾರೆ. ಈ ತನಕ ಇದ್ದ ಕಾರ್ಡ್ಗಳಲ್ಲಿ ಒಂದು ಸಮಸ್ಯೆ ಇತ್ತು. ನಾನಾ ಸಂಸ್ಥೆಗಳು ಕಾರ್ಡ್ ವಿತರಿಸುತ್ತಿದ್ದವು. ಅವು ನಿರ್ದಿಷ್ಟ ನಗರಗಳಲ್ಲಿ ಮಾತ್ರ ಸೇವೆ ಪಡೆಯಲು ಅವಕಾಶ ನೀಡಿದ್ದವು. ಆದರೆ ಹೊಸದಾದ NCMC ಬಳಸಿ ದೇಶದ ಎಲ್ಲಾ ಕಡೆ ಸೇವೆಯನ್ನ ಪಡೆಯಬಹುದಾಗಿದೆ ಎಂದು ಪ್ರಧಾನಿ ಹೇಳಿದ್ದಾರೆ. ಬ್ಯಾಂಕುಗಳು, ವಿವಿಧ ಸಚಿವಾಲಯಗಳು, ಇಲಾಖೆಗಳ ಜೊತೆಗಿನ ಸುದೀರ್ಘ ಮಾತುಕತೆಗಳು ಮತ್ತು ನಾನಾ ಪ್ರಕ್ರಿಯೆಗಳ ಬಳಿಕ ನೂತನ ಕಾರ್ಡ್ ರೂಪುಗೊಂಡಿದೆ. ಸ್ಪಷ್ಟವಾಗಿ ಹೇಳೋದಾದ್ರೆ ರುಪೇ ಕಾರ್ಡ್ ಅನ್ನ ಮೊಬಿಲಿಟಿ ಕಾರ್ಡ್ ಜೊತೆ ವಿಲೀನ ಮಾಡಿದ್ದೇವೆ ಎಂದು ಮೋದಿ ಅಭಿಪ್ರಾಯಪಟ್ಟಿದ್ದಾರೆ. ಕೆಲವೇ ಕೆಲವು ಆಯ್ದ ದೇಶಗಳಲ್ಲಿ ಮಾತ್ರ ತಂತ್ರಜ್ಞಾನ ಇದೆ. ಭಾರತವು ಈಗ ಆ ಕ್ಲಬ್ನ ಭಾಗವಾಗಿದೆ. ವಿದೇಶ ತಂತ್ರಜ್ಞಾನವನ್ನ ದೀರ್ಘಕಾಲ ನೆಚ್ಚಿಕೊಳ್ಳದೆ ಮೇಕ್ ಇನ್ ಇಂಡಿಯಾ ಮೂಲಕ ಈ ಕಾರ್ಡ್ ರೂಪುಗೊಂಡಿದೆ ಎಂದು ಪ್ರಧಾನಿ ಹೇಳಿದರು. ಕಾರ್ಡ್ ಒಂದು, ಸೇವೆ ಹಲವು. RuPay debit card, credit card ರೀತಿಯ ಈ NCMC ಇರುತ್ತದೆ. SBI, PNB ಸೇರಿದಂತೆ 25 ಬ್ಯಾಂಕ್ಗಳಲ್ಲಿ ಕಾರ್ಡ್ ಲಭ್ಯ. Metro bus, suburban railway, smart city ಮತ್ತು ರಿಟೇಲ್ ಶಾಪಿಂಗ್ ಮತ್ತಿತರ ಸೇವೆಗಳು ಪಡೆಯಲು ಅವಕಾಶ. ಪಾರ್ಕಿಂಗ್ ಮತ್ತು ಟೋಲ್ ಗೇಟ್ ಶುಲ್ಕ ನೀಡಲು ಕಾರ್ಡ್ ಉಪಯೋಗಿಸಬಹುದು. ಬಿಲ್ ಪೇಮೆಂಟ್ಗಳನ್ನು ಮಾಡಬಹುದು. ಕ್ಯಾಶ್ ಬ್ಯಾಕ್ ಆಫರ್ಗಳು ಇರುತ್ತವೆ. ಅಷ್ಟಲ್ಲದೆ 1000ಕ್ಕೂ ಅಧಿಕ ಸೇವೆಗಳು ಪಡೆದುಕೊಳ್ಳಬಹುದು. ATMಗಳಲ್ಲಿ ಕಾರ್ಡ್ದಾರರು 5%ರಷ್ಟು ಕ್ಯಾಶ್ ಬ್ಯಾಕ್ ಪಡೆದುಕೊಳ್ಳಬಹುದು. ವಿದೇಶಕ್ಕೆ ತೆರಳಿದಾಗ ಮರ್ಚೆಂಟ್ಗಳ ಔಟ್ಲೆಟ್ಗಳಲ್ಲಿ 10%ರಷ್ಟು ಕ್ಯಾಶ್ ಬ್ಯಾಕ್ ಪಡೆಯಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.